ಒಂದು ರೀಲ್ಸ್ ಮಾಡಂಗೆ.
ಇದು ಒಂದ್ ರೀಲ್ಸ್ ಐತಲ್ಲ, ಕ್ಯಾ ಹಿಡ್ಕೊಂಡ್ ಹಾಡ ಐತಲ್ಲ ಅದು.
ಮಸ್ತ್ ಐತೆ ನೋಡ್ರಿ. ಪಪ್ಪ ಏನಾಗತ್ತ ಅದ್ರಲ್ಲಿ?
ಕೂದ್ಲ ಉದ್ರಂಗಿಲ್ಲ ಅಂತ ಹಚ್ಚಾಕತ್ತೀನಿ ನಾನೇ.
ಅಂದ್ರೆ ಲಿಮೆಂಟ್ ಪಮೆಂಟ್ ಏನು ಬಿಡಲ್ಲ ನಾವು, ಕೊಳಗ ಹಾರ ಉಳ್ದಾವ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಅಣ್ಣ.
YouTube channel.
ಹಾಂ ನೋಡ್ರಿ, ನಾವು ಎಲ್ಲಿ ಬಂದು ಕುಂತ್ಕೊಂಡಾಗತ್ತೀವಿ? ಮ್ಯಾಳ್ಗಿ ಮೇಲೆ. ದೀಪ ಹೋಗಿ ರೊಟ್ಟಿ, ಸಜ್ಜಿ ರೊಟ್ಟಿ, ಅಂಬ್ರಿಕಾಳು. ನಿನ್ನೇನೋ ಅಂಬ್ರಿಕಾಳು ಪಲ್ಯ ಯವ್ವ, ಇವತ್ತು ಅಂಬ್ರಿಕಾಳು ಪಲ್ಯ ಯವ್ವ.
ನಿನ್ ಚಿಕನ್.
ಏ, ಅಂಬ್ರಿಕಾಳು ಪಲ್ಯ ಇದ್ದಿದ್ದಿಲ್ಲ ಚಿಕನ್ ಜೋಡಿ?
ಚಿಕನ್.
ಅದು ತಿಂದೇನು ಬಿಡು. ಮತ್ತಿದು ನಿನ್ನೇನೋ ಮಾಡಿದ್ರಿ ಇಲ್ಲಿ ಪಲ್ಯ. ಅಯ್ಯೋ, ಹಾಂ, ಹೊಡಿ ಚಪ್ಪಾಳೆ. ಆಹಾ, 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 ಆಹಾ. ಹುಡುಗ ಕೂದಲ ಇರಿಟೇಷನ್ ಆಗಕತ್ತಾವ, ಕಿವಿ ಮಕ್ಳ ತುರ್ಸ್ಕೊಳಕತ್ತಾನ. ಈಗ ಚಂದ ಐತೆ, ಚಂದ ಐತೆ. ಆ ಆ ಹೆಗಡೆ ಬಂದೈತೆ ಅವನಿಗೆ, ಅದಕ್ಕೆ ಡಲ್ ಆಗಿಬಿಟ್ಟಾನ. ಊಟ ಮಾಡಾಕತ್ತೀವಿ. ಊಟ ಮಾಡಿ ನೆಕ್ಸ್ಟ್ ಪ್ರೋಗ್ರಾಮ್ ಏನಂದ್ರೆ ನಾನು ಒಂದು ಸ್ವಲ್ಪ ಇದು ಊರಾನ ಊಟ. ಊಟ ಮಾಡಿ ಒಂದು ಸ್ವಲ್ಪ ನಾನು ಆಲ್ಮಟ್ಟಿಗೆ ಹೊಂಟೀನಿ. ನಾ ಒಬ್ಬನೇ ಹೊಂಟೀನಿ, ಇಲ್ಲ ನಮ್ಮ ಅಣ್ಣಾರು ಬರ್ತಾರೆ, ಇಬ್ಬರೇ ಹೊಂಟೀವಿ. ದೀಪ ಬರಾಕತ್ತಿಲ್ಲ, ಆರೋ ಬರಾಕತ್ತಿಲ್ಲ. ಒಂದು ಓಪ್ನಿಂಗ್ ಐತಿ. ಎದ್ರ ಓಪ್ನಿಂಗ್, ಏನು ಓಪ್ನಿಂಗ್ ಅಂತ ಅಲ್ಲಿ ತೋರಿಸ್ತೀನಿ. ಅಂದ್ರೆ ಸುಮ್ಮ ಪೂಜೆ ಐತಿ. ಓಪ್ನಿಂಗ್ ಅಂದ್ರೆ ಗ್ರ್ಯಾಂಡ್ ಓಪ್ನಿಂಗ್ ಅಲ್ಲ, ನಾರ್ಮಲಾಗಿ ಪೂಜೆ ಐತಿ. ಯಾವ್ದ್ರ ಪೂಜೆ ಅಲ್ಲಿ ಲೊಕೇಶನ್ ಎಲ್ಲ ತೋರಿಸ್ತೀನಿ ನಿಮ್ಗೆ. ಯೂಸ್ ಆಗ್ಬೋದು ನಿಮಗೂ ಅದು. ಆಲ್ಮಟ್ಟಿ ಒಳಗೆ ಆಗ್ತೈತಿ ಒಂದು ಹೊಸ ಪ್ರಾಜೆಕ್ಟ್, ತೋರಿಸ್ನಂತ. ಊಟ ಮಾಡಿ ಹೋಗು. ಅಪ್ಪ ಅಂತ ಕೊಡ್ಸಿದ್ದು ಟೀ ಶರ್ಟ್ ನಾ ಹಾಕೊಂಡ್ಬಿಟ್ಟು ನೋಡಿದ್ರೆ ಬೈತಾನೇನು ಮಾಡ್ತಾನ. ಅಪ್ಪ ಬೇಜಾರು ಮಾಡ್ಕೊಂಡ್ರ ಬಿಟ್ಟು ಹೊಂಟಿದ್ದಕ್ಕೆ. ಹೌದಾ, ಬೇಜಾರು ಮಾಡ್ಕೊಂಡೆ. ಅಲ್ಲಿ ಊಟ ಇರುತ್ತ.
ನನಗೆ ಅಷ್ಟು ಇದು ಮಾಡಿ ಇದ್ವು.
ಕಾಮಿಡಿ. ದೀಪ ಪ್ರೆಗ್ನೆಂಟ್ ಇದ್ದಾಗಿಂದಾನು, ಇದ್ರಕ್ಕಿಂತ ಮುಂಚೆಯಿಂದಾನು ಹುಗ್ಗಿ ತಿನ್ಬೇಕು, ಹುಗ್ಗಿ ತಿನ್ಬೇಕು, ಹುಗ್ಗಿ ತಿನ್ಬೇಕು ಅನ್ನೋದಿಲ್ಲ, ತಿನ್ನಕ್ಕಾಗಿದ್ದಿಲ್ಲ. ಅದಕ್ಕೆ ಇವತ್ತು ಮಾಡಾಕತ್ತಾರ ಮನ್ಯಾಗ ಹುಗ್ಗಿ. ನಾನು ಟೇಸ್ಟ್ ಮಾಡ್ತೀನಿ ಒಳಗೆ ಬಂದು ಹೆಂಗೆ ಇರುತ್ತೆ ಅಂತ.
ಈಗ ಮಾಡಲ್ಲ, ರೆಸಿಪಿನ ತೋರಿಸ್, ಸಂಜೆಗೆ ಮಾಡ್ತೀನಿ.
ರೆಸಿಪಿನೂ ತೋರಿಸ್ತೆ, ನಾ ಬಂದು ಮಾಡ್ತೇನೆ. ಮುಂಜೆ ನಿನ್ನೆ ಬರಾಕತ್ತಿದ್ದೆ ಬಜಾರ್ಗೆ ಹೋಗಿ, ಅಡ್ಡ ದಾರ್ಯಾಗ ನಿಂತು ಲಾಕ್ ಮಾಡಿಬಿಟ್ಟ ನಾವಪ್ಪ. ಲಾಕ್ ಮಾಡಿ ಚಪ್ಪಲ್ ಕೊಡ್ಸಂದ, ಚಪ್ಪಲ್ ಕೊಡ್ಸೀನಿ. ಇವತ್ತ ಚಪ್ಪಲ್ ಕೊಡ್ಸಿದ್ ರೊಕ್ಕ ಹೊಳ್ಳಿ ತೊಗೊಂಡಿಲ್ಲ. ಏ ಸುಳ ಮಗನೇ, ತುಡು ಮಾಡಿ ರೊಕ್ಕ ಅಂತೇಳಿ ಗಂಟು ಬಿದ್ದಾನ. ಅಯ್ಯೋ, ಇರ್ಲಾರ್ದ ಅವ್ನ ಕಿಶೆ ಮುಟ್ಟಾಕ ಹೋಗ್ಬಾರ್ದು ಫಸ್ಟ್ ಆಫ್ ಆಲ್. ಏನಪ್ಪ, ಚಡ್ಡಿ ಕಳ್ದು ನಿಂತಲ್ಲ, ಚಡ್ಡಿ ಕಳ್ದು ನಿಂತಲ್ಲ. ಹುಚ್ಚಿ ಓದಿ ಏನು, ಹುಚ್ಚಿ ಓದಿ, ಹಾಂ, ಹುಚ್ಚಿ ಓದಿ.
ಏನಂತ?
ನಾನು
ನೋಡಪ್ಪ, ನಿಮ್ಮ ಅಮ್ಮನ ಮನಿ ಇದೇ, ನಿಂದ ಆಸ್ತಿ.
ಇದೆ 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 ಗುಂಡು.
ಇದೇ ನೋಡಿ, ನಿಮ್ಮ ಅಮ್ಮ ನಿನಗೆ ಆಸ್ತಿ ಮಾಡ್ಯಾಳ. ನಿನಗ ನೋಡಿದೆ ಎಲ್ಲ. ಹ್ಞೂ ಎಸ್, ನೋಡ್ರಿ, ಈಗ ಜಸ್ಟ್ ರೀ ಇಲ್ಲಿಗೆ ಬಂದೀವಿ ಆಲ್ಮಟ್ಟಿ ಒಳಗೆ. ಇಲ್ಲಿ ನಾನು ಆಲ್ಮಟ್ಟಿ ಪೂರಾ ರೀಚ್ ಆಗಲ್ಲ. ಇನ್ನು ಇಲ್ಲೊಂದು ಹೈವೇ ಬರುತ್ತೆ. ಹೈವೇಯಿಂದ ರೈಟಿಗೆ ಆಲ್ಮಟ್ಟಿಗೆ ಏನು ರೋಡ್ ಹೋಗ್ತೀವಲ್ಲ, ಅಲ್ಲೇ ರೆಡಿ ಆಗಾಕತ್ತೈತಿ ಅಭಿ ಫಿಲ್ಮ್ ಸಿಟಿ ಅಂತ. ನಮ್ಮ ಅಣ್ಣ ಅವ್ರದ್ದೇ, ಬೇರೆದವ್ರದ್ದು ಯಾರ್ದೋ ಅಲ್ಲ, ನಮ್ಮ ಅಣ್ಣವ್ರು ಆಗ್ಬೇಕು ಅವರು. ಇನ್ನೂ ರೆಡಿ ಆಗಾಕತ್ತೈತಿ, ಇನ್ನೂ ಕಂಪ್ಲೀಟಾಗಿ. ಇವತ್ತು ಪೂಜೆ ಐತೆ ಅದ್ರದ್ದು, ಅದಕ್ಕೆ ಬಂದೀವಿ ನೋಡ್ಕೊಂಡು ಹೋಗಾಕ. ನಿಮ್ಗೊಂದು ಸ್ವಲ್ಪ ಲೈಟಾಗಿ ಲೈಟಾಗಿ ಏನೇನು ರೆಡಿ ಆಗೈತೆ ತೋರಿಸ್ಕೋತೀನಿ ನೋಡ್ರಿ. ನೋಡ್ರಿ, ಇದು ಇನ್ನ ಇಲ್ಲಿಂದ ಅಲ್ಲಿ ಏನು ಕಾಣುತ್ತಲ್ಲ ಅಲ್ಲಿ ಮಠ, ಕಾರ್ ನಿಂತೈತಲ್ಲ ನಮ್ಮದು, ಅಲ್ಲಿ ಮಠ ಐತಿ. ಎಷ್ಟು ಎಕರೆ ಐತಿ ಗೊತ್ತಿಲ್ಲ, ಬಟ್ ಸ್ಪೇಸ್ ಅಂತೂ ಹೆವಿ ದೊಡ್ಡದೈತಿ, ಆರಾಮಾಗಿ ಮಸ್ತ್ ದೊಡ್ಡದೈತಿ. ಇನ್ನು ರೆಡಿ ಆಗಕತ್ತೈತಿ. ಏನೇನು ರೆಡಿ ಆಗ್ಯಾವ ಅಂದ್ರೆ ಈಗ ನೋಡ್ಬೋದು ನೀವು. ವೆಡ್ಡಿಂಗ್, ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಟ್ರೆಂಡ್ ಅಲ್ಲ ಈಗ, ಯಾರು ಮಾಡಂಗಿಲ್ಲ ಹೇಳ್ರಿ, ಎಲ್ಲರೂ ಅದೇ ಟ್ರೆಂಡ್ ಒಳಗೆ ಅದಾರ ಈಗ. ನಾವಂತೂ ಮಾಡಿಸ್ಲಿಲ್ಲ, ನೀವರ ಮಾಡಿಸ್ರಿ ಯಾರ್ಯಾರು ಮದುವೆ ಆಗತ್ತೀರಿ. ಮ್ಯಾರೇಜ್ ಲವ್ ಮ್ಯಾರೇಜರ ಆಗಲಿ, ಅರೇಂಜ್ ಮ್ಯಾರೇಜರ ಆಗಲಿ, ನಾವು ಈಗ ಮದ್ವೆ ಆಗಿ ಮಕ್ಕಳಾದ್ಮೇಲೂ ನಾವು ಮಾಡ್ಕೋಬೋದು. ಬಟ್ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಇಂಟ್ರೆಸ್ಟ್ ಇದ್ದವ್ರು ಮಾಡ್ತಾರೆ. ಮಾಡ್ಬೇಕು, ಅದು ಒಂದು ಮೆಮೊರಿ ಥರ ಉಳಿತೈತಿ. ಲವ್ ಮ್ಯಾರೇಜರ ಆಗಲಿ, ಅರೇಂಜ್ ಮ್ಯಾರೇಜರ ಆಗಲಿ, ಒಂದು ವೆಡ್ಡಿಂಗ್ ಫೋಟೋ ಶೂಟ್ ಅಂತ ಮಾಡಿಸ್ಕೋರಿ. ನೋಡ್ರಿ, ಈ ಥರ ಕಾಣುತ್ತೆ. ಇದು ಒಂದು ಡೋರ್ ಏನೇನು ಅದ ಓಪನ್ ಆಗ್ತಾವ. ಈ ಕಡೆ ಏನಿಲ್ಲ, ಜಸ್ಟ್ ಇದ್ರ ಮುಂದೆ ಶೂಟ್ ಮಾಡೋಕ್ಕಷ್ಟೇ ಇದು. ಇದು ಒಂದು ಲೊಕೇಶನ್ನು. ನೆಕ್ಸ್ಟ್ ಇಲ್ಲೊಂದು ಐತಿ ಲೊಕೇಶನ್ನು ನೋಡ್ರಿ. ಹಿಂದೆಲ್ಲ ಗ್ರೀನರಿ ಐತಿ. ಇದೊಂದು ಲೊಕೇಶನ್ ಐತಿ. ಈ ಥರ ಮಸ್ತ್ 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 ರೆಡಿ ಮಾಡ್ಯಾರ, ಇನ್ನೂ ಮಾಡಾಕತ್ತಾರ. ಇವಕ್ಕೆ ಈ ಥರಕ್ಕೆ ನಾವೆಲ್ಲ ಎಲ್ಲಿಗೆ ಹೋಗ್ತೀವಿ ಅಂದ್ರೆ ಬೆಂಗ್ಳೂರ್ಗೆ ಹೋಗ್ತೀವಿ. ಈ ಥರ ಶೂಟ್ ಇದ್ದು ಅಂದ್ರೆ ಬೆಂಗ್ಳೂರ್ಗೆ, ಅಲ್ಲಿ ಇಲ್ಲಿ ಇಲ್ಲಿ ಸುತ್ತಮುತ್ತ ನನಗೆ ಗೊತ್ತಿದ್ದಂಗೆ ಯಾವೂ ಇಲ್ಲ. ಇದು ಒಂದು ರೆಡಿ ಆಗತೈತಿ, ಒಳ್ಳೆಯ ವಿಷಯ. ನೆಕ್ಸ್ಟ್ ಜಾಸ್ತಿ ಜನ ಇಷ್ಟಪಡೋದು ಇದು ವೈಟ್ ಹೌಸ್. ದೊಡ್ಡದೈತಿ ಇದು ಮುಂದಾಶಿ, ಕ್ಯಾಮ್ರಾ ಒಳಗೆ ಸಣ್ಣ ಕಾಣಕತ್ತಿರ್ಬೋದು ನೋಡ್ರಿ. ಆಡಿದ್ರೆ ಫೋಟೋ ಗಿಚ್ ಅಂತ ಬರ್ತಾವೆ, ಕ್ಯಾಮ್ರಾ ಒಳಗೆ ಭಾರಿ ಬರ್ತಾವೆ. ಹಿಂದಿಂದ ಎಲ್ಲ ವೈಟಾಗೆ ಕಾಣಿಸಿ ಇಷ್ಟೇ ಹೊಡಿತಾರ. ಎಲ್ಲ ರೆಡಿ ಆಗ್ಯಾವ, ಇನ್ನೂ ಯಾರೂ ಹತ್ತಿಲ್ಲ, ನಾವು ಹತ್ತೋದು ಬೇಡ. ಮಸ್ತ್ ಐತೆ ನೋಡ್ರಿ. ಇದು ಒಂದು, ಇದು ಒಂದು, ನೆಕ್ಸ್ಟ್ ಇದು ಒಂದು, ಮತ್ತು ಇದು ಇಷ್ಟು. ಇದು ಭಾರಿ, ಇದು ಬ್ಲೂ ವಿತ್ ವೈಟ್ ಕಾಂಬಿನೇಷನ್ ಭಾರಿ. ಇದ್ರ ಮುಂದೆ ಫೋಟೋ ನಿಂತ್ರೂ ಭಾರಿನೇ ಬರ್ತಾವೆ.
ಇದು ರೆಡಿ ಆಗೈತಿ. ಇಷ್ಟು ರೆಡಿ ಆಗ್ಯಾವ, ಇನ್ನೂ ರೆಡಿ ಆಗು ಬಾಕಿ ಅದಾವು. ಮೆಟೀರಿಯಲ್ ಎಲ್ಲ ತಂದು ಹೋಗ್ದಾರ. ಇಲ್ಲಿ ಅಲ್ಲಿ ಇಲ್ಲೊಂದು ಮಂಟಪ ಬರ್ತಾ. ಲೈಟಾಗಿ ಒಂದು ಪೂಲ್ ಮಾಡ್ಬೇಕು ಇದ್ರೊಳಗೆ. ಪೂಲ್ ಮೇಲೆ ಸ್ಕೈ ವಾಕ್ ಥರ ಮಾಡ್ಬೇಕು. ಅವ್ರು ಮಾಡ್ತಾರೆ ಇಲ್ಲಿ ಗೊತ್ತಿಲ್ಲ, ನನಗೆ ಹಂಗೆ ಮಾಡಿದ್ರೆ ಚಂದ ಅನಿಸುತ್ತೆ. ಇನ್ನು ಈ ಕಡೆ ಎಲ್ಲ ಲೈಟಿಂಗ್ದು ಅವು ಕಮಾನ್ ಥರ, ಟೆಲಿಫೋನ್, ಅರ್ಧ ಚಂದ್ರ. ಇದೊಂದು ಮಂಟಪ ರೆಡಿ ಆಗ್ಬೇಕಿನ್ನ. ಇಲ್ಲಿ ಈ ಥರ ಲೈಟಿಂಗ್ಸ್ ಹಾಕ್ಯಾರ, ಮತ್ತು ಇಲ್ಲಿ ಈ ಥರ ಹಾಕ್ಯಾರ, ಇಲ್ಲಿ ಈ ಥರ ಐತಿ. ಲವ್ ಮೆಟೀರಿಯಲ್ ತೆಗೆದು ಹೋಗ್ದಾರ. ಲವ್ ಲವ್ ಇನ್ನ ಕೆಲಸ ಐತಿ ನಮ್ಮ ಲವ್. ತೆಗಿತೈತಿ ನಿಂದ್ರಣ್ಣ ನೀವು ತೆಗಿ. Abhi Film City pre wedding sets shoots ಮಸ್ತಾಗೈತಿ. Good morning guys, ಚಾ ಕುಡಿಯಾಕತ್ತೀವಿ. ನಿನ್ನೆ ಅಲ್ಲಿಂದ ಬರ್ಬೇಕಂದ್ರೆ ರಾತ್ರಿ ಟೈಮ್ 11:30 ಆಗ್ಬಿಡ್ತು. ಲೇಟ್ ಆಯ್ತು ಭಾಳ. ಅದ್ರ ಸಂಬಂಧ ಲೇಟಾಗಿ ಬಂದೆ. ಲಾಗ್ನ ಅಲ್ಲಿ ಕಂಟಿನ್ಯೂ ಮಾಡಲಿಲ್ಲ. ಊಟ ಗೀಟ ಅಲ್ಲಿ ಇಲ್ಲಿ ಓಡಾಡಕತ್ತೀವಿ, ಮತ್ತು ಇಲ್ಲಿ ಬಂದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೈಟ್ ಬಂದು. ಅದಕ್ಕೆ ಕಂಟಿನ್ಯೂ ಮಾಡಾಕತ್ತೀನಿ. ನೋಡ್ರಿ ಈಗ ಆರೋ ಒಂದು ಒಂದು ಸ್ಟೈಲ್.
ನೋಡ್ರಿ ಹೆಂಗ್ ಮಾಡ್ತಾನ.
ಆಕಿ ಚಹಾ ಕುಡಿತಾಳ, ಅವ ನೋಡ್ರಿ ಹೆಂಗೆ ಮಾಡ್ತಾನ. ಹ್ಞೂ
ನೋಡ.
ಹ್ಞೂ ಹಾಂ, ಚಾಲಿ ಮಗನೇ.
ಈಗ ಚಾ ಚಾ ನೋಡಿ ಈಗ. ಆರು ಆರು.
ನೋಡಲ್ಲ, ಅಲ್ಲಿ ನೋಡು. ಕ್ಯಾಮ್ರಾ ಬಂತು, ಕ್ಯಾಮ್ರಾ ಬಂತು, ಕ್ಯಾಮ್ರಾ ಬಂತು, ಕ್ಯಾಮ್ರಾ ಬಂತು.
ನೋಡ್ಲೆ.
ಹೆಂಗೆ ಅಳಗಾಡ್ತಾನ ನೋಡ್ರಿ ಈಗ. ಆಗ ಮತ್ತೆ ಆಗ ಕೇಳ್ತಾನವ ಮತ್ತೆ ಮತ್ತೆ.
ರೆಡಿಯಾಗಿ ರೆಡಿ ಆಗ್ಯದ ಈಗ ಹೆಂಗ್ ಮಾಡಕ. ಮತ್ತ ಮತ್ತ ಆರು ನೋಡಿ.
ನಗು ಬರಾಕತ್ತೈತಿ ಏನೋ ನೀ. ನಮ್ಮ ಪಪ್ಪ ಇವತ್ತ ಜಲ್ದಿನೇ ಎದ್ದು ಜಲ್ದಿನೇ ರೆಡಿಯಾಗಿ ಯಾರಿಗೆ ಮಾತಾಡ್ಸ್ಲಾರ್ದ ಹಂಗೆ ಜಿಗಿದ್ ಬಿಟ್ಟಾರ. ಇವತ್ತು ಸಿಗ್ಲಿಲ್ಲ, ಇವತ್ತು ಮಿಸ್ ಆಗ್ಯಾರ.
ತೊಂಬರ್ಲ ನಿನಗ?
ಇವತ್ತು ಸಂಜೆಗೆ ಬರ್ತಾರ, ತೊಗೊಳಮ್ ಕ್ಲಾಸ್ ಅವ್ರಿಗೆ.
ತಗೊಂಬರ್.
ಯಾಕೆ ಹೇಳಾರ್ದು ಇವನು? ಮೀನಾ ತರ್ತೀನಿ ಮುಂಜಾನೆ, ಮೀನಾ ತಿನ್ನಾಕತ್ರಿ ಅಂತ ಹೇಳಿ ಮೀನಿಲ್ಲ ಪಾನಿಲ್ಲ. ನಿನ್ನೆ ರಾತ್ರಿ ಏನೇ ತರ್ತೀನಿ ಅಂದ್ರೆ ಅದು ತರಲಿಲ್ಲ. ಮುಂಜಾನೆ ತರಂಬಿಡು ಮೀನಾರ ತರಂಬಂದ್ರೆ ಅದು ತರಲಿಲ್ಲ. ಫೋನ್ ಹಚ್ತೀನಿ ತಡ್ರಿ. ನಮ್ಮ ಶಿರೋಳಿಂದ ನಮ್ಮ ದೋಸ್ತೊಬ್ಬ ಭೇಟಿಯಾಗಿ ಬಂದನ. ನಮ್ಮ ಸಂತ ಕನಕದ ಸ್ಕೂಲ್, ನಮ್ಮ ಸ್ಕೂಲ್ ಫ್ರೆಂಡ್. ಬಗುದ್ರ ಬಾಲೆ ಕುರ್ಚೆ ತಮ್ಮ ಬೇ ಇನ್ನೊಂದು ಒಳಗೆ ಬರಲ್ಲ ಅಂತವ, ನಾಚಾಕತ್ತಾನ. ಬಾಯ್ ಕಡೆ ಬಾ.
ಒಳಗ್ ಬಾ ಅಣ್ಣ, ಒಳಗ್ ಬಾ ಅಣ್ಣ.
ಅವನ ಇವನ್ ನೋಡಕ್ ಬಂದಾನವ. ಹೆಂಗದಾನ?
ವೈನಿ ಹೆಂಗದ?
ವೈನಿ ಚಂದ ಅದಾಳ ಅಂತ ಚಂದ ಇಲ್ಲ ಒಲೆ ಅವ. ನಾ ಚಂದ ಅದಿನ ಅಂತ ಚಂದ ಅದ ನಾವು. ಯಾರ್ಲೇ ಮಗನೇ? ಮತ್ತೇನಂತೆಪ್ಪ ಉರಿ?
ಎಲ್ಲ ನೀನೇ ಹೇಳು.
ಯಾಕ ಸುಮ್ ಕೂತಿಯಲ್ಲ? ಹಾಂ.
ಆಗಾಯಿಂದ ಸೈಲೆಂಟ್ ಅದ ನಾನು.
ಗಡ್ಡ ಹೆಂಗೆ ಬಿಟ್ಟಿಲ್ಲ? KGF ಒಳಗೆ ಇವ್ರು ಬಿಟ್ಟಂಗ ಪಿಕ್ಚರ್ ಮಾಡಕತ್ತೀನಿ ಯಾವ್ದಾರ?
ಏನ್ರ ಹೇಳ್ತ ನೋಡು ನೀವು.
ಹಾಂ.
ಕಾಲೇಜ್ ಸಾಲಿ ಆಗತ್ತದ ಹೇಳ್ತ.
ಇಲ್ಲ, ಏನ್ರ ಪಿಕ್ಚರ್ ಗಿಚ್ಚರ್ ಮಾಡಾಕತ್ತಿ ಏನು? ಇಲ್ಲ, ಮಂಡ್ಗಂಡು ದಪ್ಪಾಗಿ ಜಿಮ್ಮಿಗೆ ಹೊಂಟಿ ಏನು?
ಇಲ್ಲ ಅಣ್ಣ, ಅಲ್ಲೇ ಹೊಲ ಮನೆ ಕೆಲಸ ಮಾಡಿ.
ಹೊಲ ಮನೆ ಕೆಲಸ ಮಾಡಿ ಹಿಂಗಾಗಿಯಲ್ಲ. ಇದು ಏನು ಕೊಳವಿ ಬಾಂಗಿಂದ ಏನಿದು ಕೊಳವಿ?
ಯಾವ್ದನ?
ಇದು ಕೈ ಅಂದ್ರೆ?
ಗಂಟೆ ಅವನ.
ಗಂಟೆನ? ನೀ ಹಂಗೆ ಹಿಡಿದ್ರೆ ಹಂಗೆ ಕಾಣತ್ತದ. ಹ್ಞೂ, ಮತ್ತೇನು ಸಮಾಚಾರ? ಎಲ್ಲ ಆರಾಮಲ್ಲ?
ಎಲ್ಲ ಆರಾಮ.
ಹುಡ್ರಿ ಯಾರು ಬೆಟ್ಟಕ್ಕಾರ?
ಫೋನ್ ಹಚ್ತಿದ್ರು ಅವ್ರು, ಹೋಗ್ತೀನಿ ಅಂದ್ರೆ ಬರ್ತಿದ್ರು ಇಲ್ಲಿಗೆ.
ಹಾಂ, ಯಾರು ಅದ ಚಾರ್ಜರ್ ಶಾರ್ಟ್ ಹೊಡಿತೀನಿ ಈಗ ಒಂದು ಜೊತೆ ಬಿಟ್ರು. ಯಾವ್ದು ಯಾರ್ಯಾರು ಬೆಟ್ಟ ಹಾಕಿನಂದ್ರೆ?
ನಮ್ಮ ದೋಸ್ತರು.
ಹಾಂ, ಒಂದೊಂದು ಹುಡುಗರು ಇದ್ರೆ ಸಾಲ್ಯಾಗ ಥರ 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 ವಿಚಿತ್ರ ವಿಚಿತ್ರ ಹುಡುಗರು ನಮ್ಮ. ಹೇಳ್ಬಾರ್ದು, ಒಬ್ಬೊಬ್ರು ಸ್ಟೋರಿ ಹೇಳಕತ್ರ ಹೊಟ್ಟೆ ಬೇನೆ ಆಗತ್ತೆ ಹಂಗದ್ರ ಒಬ್ಬೊಬ್ರು.
ಪಾಪ ಕಡಿಕೆ.
ಕನಿಕೆ ಇಲ್ಲ ಅದಾನ?
ತಗರ ಹಸ್ಕೊಂಡು ನಾವು.
ಅವ ಮಸೂತಿ.
ಅವನು ಎಲ್ಲಿ ಹೋಗ್ಯಾನ ಕಾಣಲ್ಲ ಈಗ ಅವ್ರು. ಫೋನೇ ಎತ್ತಲ್ಲ ಅವ್ರು ಹಚ್ಚಿದ್ರು.
ಹಾಂ, ಫೋನ್ ಎತ್ತಲ್ಲ. ಇವ ಬಂಡು?
ಅವನು ಆರಾಮ.
ಹಾಂ, ಆರಾಮ. JCB ಏನೋ ಹೊಡ್ಸಾಕತ್ತಾರ ಅಂತ ಎಲ್ಲರೂ ಒಂದೊಂದು ಕಡೆ ಸೆಟ್ ಆಗ್ಯಾರ. ಇವನು ಇನ್ನೂ ಡಿಗ್ರಿ ಕಲಿಯಾಕತ್ತಾನ, ಕಲ್ಕೋತ್ನೆ ಹೊಲ ಮನೆ ಕೆಲಸ ಮಾಡಾಕತ್ತಾನ.
ದೊಡ್ಡೋರಾದ್ಮ್ಯಾಗ ಯಾರು ಎಲ್ಲೆಲ್ಲಿ ಹೋಗ್ತಾರಂತ ಗೊತ್ತಾಗಲ್ಲ.
ಮುಗಿಸಿ ಅವನು ಸೀದಾ ಬೆಂಗ್ಳೂರಿಗೆ ಬರ್ದಾನ ಅಂತ. ಮತ್ತು ನಮ್ಮ ಇವ್ರ ಅಣ್ಣನು ನಮ್ಮ ಕ್ಲಾಸ್ಮೇಟ್, ಇವ್ರ ಅಣ್ಣನು ಕೆಲಸ ಮಾಡ್ಕೋತದಾನ. ಕರಿ ನೋಡ್ತಾನ. ಯಾರು?
ಅರು.
ಯಾರ್ಲಿ? ಯಾರು ನೋಡ್ಲಿ?
ಕೊಡ ಮೈಸ್ಕೊಳಕ್ ಬರ್ತಾನ.
ತಗೋ ಗಂಟಿ ಗಂಟಿ.
ಗಂಟಿಲ್ಲ.
ಹ್ಞೂ, ತಗೋ, ಇಸ್ಕೋ ಇಸ್ಕೋ, ಹೋಗು ಹಂಗೆ ಹೋಗು. ಹ್ಞೂ, ಇಸ್ಕೋ ಹೋಗು, ಕೊಡೋಣ.
ಬಾ. ಬಾ.
ಇನ್ನೊಂದು ಸ್ವಲ್ಪ ಮುಂದೆ ತೊಗೊಂಬನ್ನಿ. ಹ್ಞೂ, ತಗೋ.
ಬಾ.
ಬೇಡ, ತಿನ್ನೋದಲ್ಲ ಅದು.
ಅಲ್ಲ.
ಬಾ.
ಹ್ಞೂ, ತಗೋ.
ಯಾರೋಗ?
ಕಾಲು ನೋಡು ಒಂದು ಎಲ್ಲಿಂದ ಎಲ್ಲಿ ಮಟ್ಟ ಯೋಗಾಸನ ಮಾಡ್ತಾನೆ, ಯೋಗಾಸನ.
ನಿಂದ ಯಾವಾಗ ಮದುವೆ? ನಿಮ್ಮ ಹುಡುಗ ಅಂದ್ಲನ?
ಬಿಡ ಇಲ್ಲ ಹೇಳ್ತಾರ.
ಯಾಕ ನಿಮ್ಮ ಹುಡುಗ ಅಲ್ಲಿ ಅಂದ್ಲ ಏನು? ಹಾಂ, ಅವ್ರ ಮನೆ ಹೊಡೆದ್ರ ಏನು ಮತ್ತೆ ನಿನಗೆ ಹೊಡೆದ್ರ?
ನಾವು ಫೋನ್ ಮಾಡ್ಬಾರ್ದು.
ಯಾಕ ಬ್ರೇಕಪ್ ಆಯ್ತು ಏನು? ಬ್ರೇಕಪ್ ಆಗಿರ್ಬೇಕು, ಅದಕ್ಕೆ ಲವ್ ಮಾಡ್ಬಾರ್ದು ಹೋಣ ಅಂತ. ನಾವು ಎಲ್ಲಿಗೆ ಬಂತು ನಿನ್ನ ಲವ್ ಸ್ಟೋರಿ? ಹಾಂ, ಎಲ್ಲಿಗೆ ಬಂತ?
ನಿನ್ನೆ ಹೋಗ್ಯದ.
ನಿನ್ನೆ ಹೋಗ್ಯದ? ಎಲ್ಲಿಗೆ ಹೋಗ್ಯದ?
ನಿಮ್ಮ ಪಾಡಿಗೆ ನೀರು, ನಮ್ಮ ಪಾಡಿಗೆ ನಾವಿರೋದು, ಮುಗೀತು.
ಯಾವಾಗ ನಿನ್ನೆ?
ನಿನ್ನೆ.
ನೋಡ್ರಿ, ನಮ್ಮ ದೋಸ್ತನ ಲವ್ ಸ್ಟೋರಿ ಬ್ರೇಕಪ್ ನಮ್ಮ ಲಾಗ್ ಒಳಗೆ ಬರಂಗಾಯ್ತು. ನಿನ್ನೆರ ಬ್ರೇಕಪ್ ಆಗೈತೆ ಅಂತ. ಎದ್ರ ಸಂಬಂಧ ಕಾರಣ? ಪರ್ಸ್ನಲ್ ಏನು ಕೇಳ್ಬಾರ್ದು ನಾನು, ಏನು ಹೇಳ್ತೆ?
ಇಲ್ಲ, ಹಂಗೆ ಏನು ಸುಮ್ಮ ಸಮಸ್ಯೆ ಬರ್ತಾವ.
ಹಾಂ, ಎದ್ರ ಸಮಸ್ಯೆ?
ಹಂಗಂತ ಮತ್ ಜಗಳ ಮಾಡ್ತಾರ, ಮತ್ ಕೊಡ್ತಾರ ಅಷ್ಟೇ.
ಇಲ್ಲ, ಉಳದಾಗ ಆಗಿದ್ದಿಲ್ರಿ, ಇದೇ ಫಸ್ಟ್.
ಇಂಥವು ಮೊದಲು ಜಗಳ ಆಗ್ಯಾವ ಏನು? ಒಟ್ಟ ಆಗಿದ್ದಿಲ್ಲ? ಇದೇ ಫಸ್ಟ್. ಎಷ್ಟು ವರ್ಷ ಒಳಗೆ?
4 ವರ್ಷದಾಗ ಇದೇ ಫಸ್ಟ್.
4 ವರ್ಷ ಒಳಗೆ ಇದೇ ಫಸ್ಟ್. ನಿಮ್ಮ ಹುಡುಗಿ ಹೆಸ್ರು ಹೇಳ್ತೇನು? ಬೇಡ ಅಂದೇನು?
ಬೇಡ.
ಹಾಂ, ಎಲ್ಲಿ ಕನೆಕ್ಟ್ ಆಗಿದ್ದು? ಕಾಲೇಜಾ?
ಕಾಲೇಜನ.
ಏನು ಓಣ್ಯಾ ಏನು ಊರ?
ಊರು.
ನಿಮ್ಮೂರಾಗೆ?
ಹ್ಞೂ.
ಹ್ಞೂ, ಭಾರಿ ಅಪ್ಪ. 4 ವರ್ಷ ಆತನ ಅಲ್ಲೇ ಮೇಂಟೈನ್ ಮಾಡಾಕತ್ತೆ. ಯಾರಿಗೆ ಗೊತ್ತಿಲ್ಲ ನೂರಾನವ್ರಿಗೆ ಕಟ್ ಹೊಡೆದಿಲ್ಲ ನಿಮ್ಗೆ? ನಮ್ಮ ವಿಡಿಯೋ ನೋಡ್ತಾರ ಅನ್ಯ?
ನೋಡ್ತಾರ.
ನೋಡ್ತಾರ.
ಹ್ಞೂ.
ಮತ್ತೀಗ ಇವನ್ನೆಲ್ಲ ಹಾಕ್ತೀನಿ ನಾನು.
ಯಾಕೆ ಅದಕ್ಕೇನಾಗುತ್ತೆ?
ಯಾಕೆ ಅದಕ್ಕೇನಾಗುತ್ತ?
ಏನು?
ಸುಮ್ಮ ಹಂಗೆ, ಏನೂ ಇಲ್ಲ. ಒಂದು ಏನರ ಜಾಬ್ ಮಾಡು, ಜಾಬ್ ಮಾಡಿ ನೌಕರಿ ತೊಗೊಂಡು ಹೋಗೋರು ಮನೆಗೆ.
ಖರೆ. ಖರೆ, ಹಂಗಾಗೈತಿ.
ಅಂದ್ರೆ ಕೊಡ್ತಾರ, ಅಂದ್ರೆ ಒಲ್ಲೆ ಅನ್ನಲ್ಲ. ಅಂದ್ರೆ ಲಿಮೆಂಟ್ ಪಮೆಂಟ್ ಏನು ಬಿಡಲ್ಲ ನಾವು, ಕೊಳ್ಳಾಗ ಹಾರ ಬೀಳ್ತಾವ. ಫಸ್ಟ್ ಕೆಲಸ ಮಾಡ್ಬೇಕಪ್ಪ.
ಹಾ, ಹಳ್ಳ್ಯಾಗ ಬರೀ ಅದೇ ಹೋಗೋಣ ನಿಂಬೇನವ್ರೆ.
ಹ್ಞೂ
ಈಗ ರೊಕ್ಕದ ಬೆಲೆ ಐತಪ್ಪ, ಮನುಷ್ಯರಿಗೆ ಇಲ್ಲಿಗ.
ಹ್ಞೂ, ರೊಕ್ಕಕ್ಕೆ ಬೆಲೆ ಐತಿ ಈಗ, ಮನುಷ್ಯರಿಗೆಲ್ಲ.
ಹಿಂದಾಗ ಯಾಕೆ ಹೋಗಿ
ಮೊದಲು ಇತ್ತದ ಮನುಷ್ಯರಿಗೆ ಬೆಲೆ.
ಹ್ಞೂ ಹ್ಞೂ
ಈಗ ಬರೇ ಎಲ್ಲ ರೊಕ್ಕ ಮ್ಯಾಗ ನಿಂತ ಟೈಮ್ದಾಗ.
ಹ್ಞೂ. ಆರು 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 ಏ ಆರು ಆರು
ಹ್ಮ್, ಸುಮ್ಮ.
ಏ ಚುಪ್ಡಿ.
ಬರ್ಲಿಲ್ರಿ ಅಣ್ಣೆ?
ಬರಲಿಲ್ಲ.
ನಮ್ಮ ದೋಸ್ತೊಬ್ಬ ಇದ್ದ ಸ್ಕೂಲ್ ಒಳಗೆ, ಅವನಿಗೆ ಅವಾಗಿಂದನೂ ಟಗರ್ ಮೇಲೆ ಭಾಳ ಹುಚ್ಚ. ಟಗರ್ ಮಾಡ್ತೀನಿ, ಟಗರು ಇಂಥವು ಪ್ರಾಣಿ ಸಾಕೋದು.
ಅವತ್ ನಾವ್ ಬಸ್ನ್ಯಾಗ ಹೊಂಟಿದ್ವಿ, ಬೈಕ್ ತಗೊಂಡ್ ಹೊಂಟಿದ್ ನಾವ್ ಹೊಲದಲ್ಲಿ ಆಟೋನ್ಯಾಗ.
ಹೌದಮ್ಮ. ಅಲ್ಲ, ಪ್ರೇಮ ಮಾಡಿರ್ತಾನ
ಅವನು ಬರೀ ಟಗರನ್ ಕಾಳಗ ಮಾಡಿ. ಎಲ್ಲದಿರಿ?
ಹಲೋ, ಹೇಳಪ್ಪಾಜಿ.
ಹಲೋ,
ಹಲೋ.
ಎಲ್ಲದ್ರಿ? ಆರಾಮದಿ ಇಲ್ಲ?
ಆರಾಮದಿ ನೋಡ್ರಿ. ನಮ್ ನಂಬರ್ ಇಲ್ಲ ಏನ್ ನಿನ್ ತಾಕ?
ಇಲ್ಲೇ ನನ್ನ ನಂಬರ್ ನಿಂತಾಕಿಲ್ಲ.
ಯಾಕಿಲ್ಲ ಒಲೆ, ನನ್ ತಾಕ ಐತ್ ನಿನ್ ನಂಬರ್.
ಮತ್ತೆ ಫೋನ್ ಹಚ್ಚಲ್ಲ ಯಾಕ?
ಎಲ್ಲದಿ ಅಪ್ಪಾಜಿ, ಆರಾಮದಿಯಲ್ಲ?
ಮನ್ಯಾಗ ಇದೀನಿ. ಎಸ್ ಬೈಕ್ ಗೆದ್ದಿಲ್ಲ ಟಗರ ಕಾಳಗೊಳಗ?
ಮೂರು.
ಮೂರ?
ಹ್ಮ್.
ಒಂದು ಯಾವ್ದಾರು ಕೊಡೋದೈತೆ ಅನ್ ಕೊಡು ನನಗೆ.
ಯಾವ ಇಲ್ಲ ಗಾಡಿ ಇದ್ದು. ಈಗ ಅದು ನಮ್ಗ ಇಬ್ಬರಿಗೆ ಅಣ್ಣ ತಮ್ಮಗ ಒಂದ್ ತಗೊಂಡಿ, ಒಂದ್ ನಮ್ಮ ಅಕ್ಕ ಕಟ್ ಕಳ್ಸಿ.
ಹಾಂ,
ಈಗ ಮತ್ತೆ ಯಾವ್ದಾರ ಗೆದ್ದೆ ಅಂತ ತಗೋಕಂತ.
ಯಾವ ಮೂರು HF deluxe ಅನ?
ಹಾ, ಒಂದು ಎಲೆಕ್ಟ್ರಿಕಲ್ ಸ್ಕೂಟಿ, ಎರಡು HF deluxe.
ಬಾ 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 ಬಾ, ಭಾರಿ ಆಯ್ತು ಬಿಡಪ್ಪ. ಚಲೋ ಮಾಡಾಕತ್ತಿ. ಫೋನ್ ಹಚ್ಚಲ್ಗೆ ಏನು ನೀನು, ಅದಕ್ಕೆ ನಾನು ಹಚ್ಚಿದೆ. ಶಶ ಬಂದಿದ್ದ ಮನೆಗೆ.
ಇಲ್ಲಿ ಬೆಂಗಳೂರು ಹೋದಾನ?
ಇಲ್ಲಿ ಮುದ್ದಾಳಕ್ಕೆ ಬಂದೀನಿ ನಾನು.
ಈಗ.
ನೋಡ್ರಿ ಇಲ್ಲಿ hair care, skin care ಏನೇನಾರ ರೆಮಿಡಿ ನೋಡಂಬರ್ರಿ, ನೀವು ಯೂಸ್ ಮಾಡ್ರಿ, ಟ್ರೈ ಮಾಡಿರಿ. ಏನೇನು ಐತವ ಇದ್ರಾಗ?
ಎದ?
ಇದ್ರಾಗ ಶಾಂಪೂ,
ಶಾಂಪು, ಲೋಳ್ಸರ, ಕರ್ಬೇವು.
ಲೋಳ್ಸರ, ಕರ್ಬೇವ.
ಕರ್ಬೇವು.
ಕೈಲಿ ಐತಿ ಕರ್ಬೇವು, ಕಾಣವಲ್ತಲ್ಲ ಅದ್ರಾಗ.
ಎಲ್ಲ ಸೋಸಿ ನಾನು.
ಕರ್ಬೇವು ಇದು ಮಾಡಿ ಕುದಿಸಿ.
ಮತ್ತೆ ಮತ್ತು ಇದು
ಶಾಂಪೂ, ಕರಿಬೇವು, ಲೋಳ್ಸರ, ಅಕ್ಕಿ.
ಮತ್ತು ಅಕ್ಕಿ. ಅನ್ನ, ಅಕ್ಕಿ ಅಕ್ಕಿ.
ಅಕ್ಕಿ ನೀರು.
ಅಕ್ಕಿ ಕುದಿಸಿನಿ, ಎಲ್ಲ ಹಾಕಿ ಅದ್ರಾಗ.
ಹಾಂ, ಏನಾಗತ್ತೆ ಅದ್ರಲ್ಲಿ?
ಕೂದ್ಲ ಉದ್ರಂಗಿಲ್ಲ ಅಂತ ಹಚ್ಚಾಕತ್ತೀನಿ ನಾನೇ.
ಕೂದಲು ಉದ್ರಂಗಿಲ್ಲ ಅಂತ. ಚಲೋ ಆತು ನೋಡ್ರಿ. Hair care. ಜೋಳದ ರೊಟ್ಟಿ ಐತಿ ಊಟಕ್ಕೆ, ಸಜ್ಜೆ ರೊಟ್ಟಿ ಐತಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಐತಿ, ಕಡಕ್ ಜೋಳದ ರೊಟ್ಟಿ ಐತಿ, ಖಾಲಿ ಹಂಚ ಐತಿ. ದೀಪಾ ನನ್ನ ರೆಸಿಪಿ ಮಾಡ್ಯಾಳ, ಕಡ್ ಕಡ್ ರೆಸಿಪಿ. ಹಾಂ, ಯಾವುದು ಅದ ಪಲ್ಯ ಐತಿ, ಮುಲ್ಲಂಗಿ ಹುರಿದಾರ, ಮೆಣಸಿನ್ಕಾಯಿ ಹುರಿದಾರ, ಬೆಂಡೆಕಾಯಿ ಪಲ್ಯ ಐತಿ, ಬ್ಯಾಳಿ ಸಾರು ಐತಿ, ಉಪ್ಪು ವಾರ ಮುಕ್ಕೊಂಡಾನ, ಶೇಂಗಾ ಐತಿ, ಅಂಬ್ರಿಕಾಳು ಪಲ್ಯ ಐತಿ, ರೈಸ್ ಐತಿ. ನಿನ್ನೆ ಹೋಗಿ ಹಿಟ್ಟು ಬಿಸ್ಕೊಂಬಂದಾರ ನಮ್ಮ ಮಮ್ಮಿ. ನಿನ್ನೆ ಫೋನ್ ಹಚ್ಚಿದ್ದ ನಮ್ಮ ಹಿಟ್ಟು ಬಿಸ್ಕೊಂಬ ಅಂತ. ನಾ ಆಯ್ತು ಅವಾಗ ಹೇಳು, ನಾ ಹೊರಗದೀನಿ ಅಂದೆ. ಹೇಳಿ ನಾವು ಹೇಳಿ ಒಂದು ತಾಸಾಗೈತೆ ಇಲ್ಲ ಗೊತ್ತಿಲ್ಲ, ಹೋಗಿ ಬಿಸ್ಕೊಂಬಂದು ಇಟ್ಟು ಬಿಟ್ಟಾರ. ಯಾಕಂದ್ರೆ ನಾ ಯಾವಾಗ ಊರಿಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ ಅವರಿಗೆ. ಸಟ್ಟನ ಹೋಗ್ಬಿಡ್ತಾನೆ, ನೀವು ಯಾವಾಗ ಹೋಗ್ತಾನಂತ ಗೊತ್ತಾಗಲ್ಲ. ಹೇಳಾರ ಕೇಳಾರ, ಏ ಹೊಕ್ಕಿನಂತ ನಿಂತು ಬಿಡ್ತಾನಪ್ಪ, ನಿಂತು ಬಿಡ್ತೀನಿ ಅಂತೇಳಿ ಅದಕ್ಕೆ ಬಿಸ್ಕೊಂಬಂದಿರ್ತೀನಿ ನಾನು. ನೋಡಿ ಹಂಗೆ ಹೇಳೋಣ, ಬಿಸ್ಕೊಂಬಂದು ಇಟ್ಬಿಟ್ರೆ ಪಾಪ. ಅವರಿಗೂ ಹಿಟ್ಟು ಖಾಲಿ ಆಗೈತಿ. ನಮ್ಮದು ಹಿಟ್ಟು ನಮ್ಮ ಪಪ್ಪ ಬಂದಾಗ ಒಂದ್ಸಲ ತಂದಿದ್ರು, ಅವ್ರದ್ದು ಈಗ ಖಾಲಿ ಆಗೈತಿ. ಯಾಕತ್ತಿ ಹಿಟ್ಟಂತೂ ಕಂಪಲ್ಸರಿ ಊರಿಲೇನೆ ಒಯ್ತೀವಿ ನಾವು, ಯಾಕಂದ್ರೆ ಅಲ್ಲಿ ಬೇಯಿಸಿದ್ರೆ ರೊಟ್ಟಿ ಸರಿ ಆಗಲ್ಲ. ನಾನೇ ಹಾಕೊಂಡು ತಿನ್ಬೇಕಂತ ಮಾಡಿದ್ದೆ, ದೀಪ ಹಾಕೊಂಬಂದ್ಬಿಟ್ಲು. Thank you Deepa, I love you.
ಆತಿಲ್ಲ, ಊಟ ಮಾಡ್ರಿ.
I love you mom, I love you.
ಖಡ್ಗ ಇವನಂತೆ, ಕಡು ಕೋಪಾವನಂತೆ, ಇವನು ಕಿಂಕರ ಅವ ಭಯಂಕರ ಕಲಹ ಕದನಾನೆ.
ನನ್ನಂತೆ ಇವನು ಕಿಂಕರ,
ಸರಿ ಕಡ.
ಶಕ್ತಿ ಇವನು,
ಮತ್ತ
ಎದುರು ನಿಂತರೆ ಸಮರವೇ, ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು, ನೂರ್ಕಾಲ ಉಳಿಬೇಕು. ನಾವು ಪರಿವರ್ತ ಎದ್ದು ಮುಂಜಾನೆ ಯಾರಿಗೆ ಮಾತಾಡ್ಸ್ಲಾರ ಬೀದಾಡ್ಸ್ಲಾರ. ಹಲೋ,
ಹಾ.
ಯಾಕ್ರಿ ಅಪ್ಪಾಜಿ ಮುಂಜಾನೆ ಜಲ್ದಿ ಹೋಗ್ಬಿಟ್ರಿ? ಏನು ಮಾತಾಡ್ಸ್ಲಿಲ್ಲ, ಊಟ ಮಾಡಲಿಲ್ಲ, ಜಳಕ ಮಾಡಲಿಲ್ಲ.
ಯಾಕೆ ಬೇಕಾಗಿತ್ತಪ್ಪ ಸುಮ್ಮನೆ ಕಿರಿಕಿರಿ?
ಯಾಕ್ರಿ, ಏನಾತ್ರಿ?
ಯಾಕೆ ಮತ್ತೆ ಯಾರಿಗೆ ಒದ್ರಾಡೋದು ಬೇಡ, ಬಿಡುದು ಬೇಡ, ನಾವ ಬಂದ್ಬಿಟ್ಟಿರ್ತೀವಿ ಇಲ್ಲೇ ರೈತ.
ಅಲ್ರಿ, ಯಾಕೆ ಊಟಾರ ಮಾಡ್ಬೇಕು, ಜಳಕಾರ ಮಾಡ್ಬೇಕು?
ಅಯ್ಯಯ್ಯಯ್ಯ.
ಅಯ್ಯಯ್ಯ, ಶಟ್ಕೊಂಡ ನಾ ನಮ್ಮಪ್ಪ, ಶಟ್ಕೊಂಡ ನಾ ಅಪ್ಪ. ಮುಂಜಾನೆ ಎದ್ದಾರ, ನಾ ಮುಂದೆ ಕುಂತಿದ್ದೆ, ಮಾತಾಡ್ಸ್ಲಿಲ್ಲ. ಬಡ ಬಡ ಮಾರಿ ತೊಕೊಂಡ್ರು, ಪ್ಯಾಂಟ್ ಶರ್ಟ್ ಹಾಕ್ಕೊಂಡ್ರು, ಏನು ಮಾಡ್ಕೊಂಡ್ರು. ಮಾಡ್ಕೊಂಡು ಊಟನೂ ಮಾಡಿಲ್ಲ, ಜಳಕನೂ ಮಾಡಿಲ್ಲ, ಯಾರಿಗೂ ಮಾತಾಡ್ಸ್ಲೂ ಇಲ್ಲ, ಹಂಗೆ ಹೋಗ್ಬಿಟ್ರಿ ಇವತ್ತು. ಯಾಕಂದ್ರೆ ಅವ್ರಿಗೆ ಇವತ್ತು ಲೇಟ್ ಆಗೈತಿ, ಜಲ್ದಿ ಎದ್ದಿಲ್ಲ ಯಾರು. ತಂಡಿ ಐತೆ ಅಂತ ನಾವು 7:30 ಮಟ್ಟ ಮಕ್ಕೊಂಡಿವಿ. ನಮ್ಮವ್ವ ಏನು ಎಡವಟ್ಟು ಮಾಡಿಬಿಟ್ಲ ಅಂದ್ರೆ ಇವತ್ತು ಎದ್ದಾಳ, ಬಾಂಡಿ ತಿಕ್ಕ್ಯಾಳ, ಕಸ ಹುಡುಗ್ಯಾಳ, ಹುಡುಕೇಶಿಂದ ಹೊಳ್ಳಿ ಮಕ್ಕೊಂಬಿಟ್ಟಾಳ ವಾಪಸ್. ಹೊಳ್ಳಿ ಮಕ್ಕೊಂಡಿದ್ದಕ್ಕೆ ನಾವು ಅಪ್ಪಗೆ ತಿಕ್ಕೆದ್ ಬಿಟ್ಟೈತಿ, ಸೀದಾ ರೈಟ್ ಗಾಡಿ ಇವತ್ತು. ಅದಕ್ಕೆ ಫೋನ್ ಹಚ್ಚಿದ್ದೆ, ನನಗೆ ಗೊತ್ತಿತ್ತು, ಆದರೂ ಇವತ್ತು ಯಾಕೆ ಸಿಟ್ಟೋಣಿ ಅಂತ ಕೇಳೋ ಮತ್ತೆ ಫೋನ್ ಹಚ್ಚಿದ್ದೆ. ಈಗ ಒಳ್ಳೆ ಹಚ್ತೀನಿ ತಡ್ರಿ. ಮತ್ತೆ ಬೇಯಿಸ್ಕೊಳ್ಳೋ. ಯಾಕ್ರಿ ಅಪ್ಪಾಜಿ, ಯಾಕೆ ಸಿಟ್ಟಿಗೇರ್ರಿ? ಫೋನೇ ಎತ್ತಲ್ಲ ಈಗ ಅವರು.
The person you are trying to reach is unable to take.
cut Cut ಮಾಡಕತ್ತಾರ, ಕಟ್ ಮಾಡಕತ್ತಾರ. ಮತ್ತೆ ನೋಡು ಎಷ್ಟೊತ್ತ ಅವರು ಇದು ಮಾಡ್ತಾರಂತ. ಅವ್ರಿಗೆ ಎಲ್ಲ ನಶಿನಾಗ ಊಟ ಹೋಗವ್ರಿಗೆ. ಇವತ್ತೊಂದಿನ ಲೇಟ್ ಆಗಿದ್ದಕ್ಕೆ ಹಿಂಗೆ ಸೆಟ್ಕೊಂಡಾರ. ಜಲ್ದಿ ಎದ್ದೇಳ್ರಿ ಅಂತ ಒದರಾಡಿದ್ರೆ ಮತ್ತೆ ಸುಮ್ಮನೆ ಎಲ್ಲರಿಗೆ ಕಿರಿಕಿರಿ ಮಾಡ್ತೀವಿ, ಒದರಾಡ್ತೀವಿ ಅಂತ ಒಂದು ಸ್ವಲ್ಪ ಬೈದಾರ ಆಂಟಿ ನಮ್ಮವ್ವ. ಅದಕ್ಕೆ ಸೆಟ್ಕೊಂಡ. ಫೋನ್ ಎತ್ತವಲ್ರಿ ನೋಡ್ರಿ, ಹೆಂಗದಾರ ಇಬ್ರು. ಯಾಕ್ರಿ ಅಪ್ಪಾಜಿ, ಫೋನ್ ಎತ್ತವಲ್ರಿ ಅಲ್ಲ?
ಹಲೋ. ಏ ಬ್ಯಾಡ ಪೋಯಪ್ಪ, ಯಾರ್ದು ಸ್ವಯಂ ಮಕ್ಕಳು ತಗವ ಆಕಿ ಮುಂಜಾನೆ ಆಕಿ ಮವ್ವ ಹಂಗ ಹೋಗ್ಬಿಡು ಜಾಕಪ್ಪ ಅಂತ ನಡೆಯಕ್ಕೆ ಫೋನ್ ಅಂತ ಬಂತ. ಯಾರಿಗೆ ಬೇಕಾಗಿತ್ತು ಖಾಲಿ ಪಿಲಿ ಮಾತಾಡೋದು.
ಅಂದೇ ಇಲ್ಲ ನೀ. ಯಾರು ಏನೋ ಅಂದಿಲ್ರಿ ನಿಮ್ಗೆ, ನೀವು ನೀವೇ ಹೆಂಗೆ ಸೆಟ್ಕೊಂಡು ಹೋದ್ರೆ ಹೆಂಗೆ?
ಏ ಅಂತ.
ಹಾಂ, ಆಯ್ತು. ಮುದ್ದಿನ ಮಗನೇ, ನನ್ನ ಮುದ್ದಿನ ಅಪ್ಪ ಅನ್ನಕತ್ತಾನೆ.
ಅಪ್ಪ ಅಪ್ಪ ಅನ್ನಕತ್ತಾನ.
ಹ್ಞೂ, ಪಪ್ಪ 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 ಪಪ್ಪ. ಯಾರು? ಪಪ್ಪ ಪಪ್ಪ ಪಪ್ಪ.
ಪಪ್ಪ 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 ಓ ಪಪ್ಪ, ಹಾ ಪಪ್ಪ. ಏನವ ಏನಾರ ಒಂದು ಇರುತ್ತಲ್ಲ.
ಪಿರ್ಕಿ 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 ತುಟಿಜಿ ನಾನು.
ಬಂಗಾರ ಸಾಮಾನ ರೈಟ್ ಎಬ್ಬಿಸ್ಬಿಡು. ಅಕ್ಕಿ ನೋಡಿ ಮ್ಯಾಗಿ ಎಲ್ಲಿ ಬಂದು ಮಕ್ಕೊಂಡ.
ಇದು ಏನು ಕೂ ಕಾಣದೆ ಬಿಟ್ಟ ಕೇಳಿ ಪೇರ್ನು.
ಏನಾಗೈತವ?
ಟೂಟ್ಗಿ ಮೈ.
ಮುರಿತಾ?
ಹ್ಮ್.
ಹೆಂಗೆ ಮುರಿತ? ಅಯ್ಯೋ ಅಯ್ಯೋ, ಹೆಂಗೆ ಮುರಿತಾನ ಇದು?
ಹ್ಮ್.
ಇದ್ರೊಳಗೆ ಹೆಂಗೆ ತೆಗಿಬೇಕು ಇದನ್ನ ಅಂದ್ರೆ ನೇಲ್ ಕಟ್ರಲ್ಲೇ ಹಿಡಿದು ತೆಗಿಬೇಕು.
ಕೇಳಿ ಪೇರ್ನು.
ನೇಲ್ ಕಟ್ರ್ ಕೊಡದೀಪ.
ನೆಲ್ ಕಟ್ರ ಮೂರಿತ್ತವ ಅದು ಪಿರ್ಕಿ, ಅದಕ್ಕೆ ಒಳಗೆ ಮುರ್ದೈತ ಅದು.
ಮುರ್ದೈತ್ರಿ.
ಹೇಳ್ದಿಲ್ಲ ಏ ಮಗನೇ, ಬಂಗಾರ ಸಾಮಾನು ಅದಾವ ನಿಮ್ಮ ಅಮ್ಮನು. ಬಂಗಾರ ಸಾಮಾನು, ಬಂಗಾರ ಸಾಮಾನು ಅದಾವ, ಬಂಗಾರ ಸಾಮಾನು ನೋಡಿ ಇಲ್ಲಿ. ಇದು ಕರೆಕ್ಟ್ ಐತಾನ?
ಅದೇ ಹೋತ್.
ಮೇಘವ, ಏ ಮೇಘವ, ತಮ್ಮ ನಿನ್ಗೆ ಗೊತ್ತಾಗಲ್ಲ.
ನಾ ನೋಡ್ತೀನಿ, ನಾ ನೋಡ್ತೀನಿ ಒಂದ್ಸಲ, ಒಂದೇ ಸಲ ತಾ ನೋಡ್ತೀನಿ.
ಏಯ್ ತಮ್ಮ, ನೀ ನೋಡ್ತೀನಿ, ತೋರಿಸ್ತೀನಿ ತಾ. ಹಾಂ ನೋಡಾಗ. ಅದೇ ನೋಡು, ಕೈ ಹಿಡಿಬೇಡ.
ನಾ ತೆಗಿತೀನಿ.
ಹ್ಞೂ ಆಯ್ತಾ ಇಲ್ಲಿ.
ಕಟ್ ಗಿಟ್ ಮಾಡಿ ನೋಡಿ ಮತ್ತೆ ಅದನ್ನ ತೆಗಿದೊಂದು ದೊಡ್ಡ ಸಾಧನೆ ಅನ್ಕೊಂಡ್ ನಾನು ವಿಡಿಯೋ ಮಾಡಂತ.
ಇಲ್ಲ,
ಹಾ, ಮತ್ತ ಈಗ ಅಲ್ಲಿ ಗೇಟ್ ಇದು ಮಾಡ್ತಿದ್ರ ಅವ್ರು.
ಇದು ತಲಿ ತಲಿ
ಅಯ್ಯಯ್ಯ,
ಹ್ಮ್,
ಪ್ರೇಮನ್ ತಲಿ ಅಂದ್ರೆ
ಬಂತ್ ನೋಡು.
ಸಾಧನೆ ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಸಾಧನೆ
ಕಿಟಕಿ ಅಲ್ಲೇ ಒಳಗ ಮುರ್ಕೊಂಡೈತದು.
ಹ್ಮ್.
ಸಾಧನೆನೇ. ತಗೋ.
ಪಿರ್ಕಿಲ್ಲಿಗ.
ಇದು ಪಿರಿಕಿನ ಬಂಗಾರದ ಅಲ್ಲ, ತಾಮ್ರದ ಇರುತ್ತೆ.
ಜೋಗ್ಯಾರ್ದದು.
ಇದನ್ನ ಫುಲ್ ನೋಡ್ರಿ, ಏನೋ ಹಚ್ಕೊಂಡು ತೊಳ್ಕೊಂಡ್ರ ಎಷ್ಟು ಶೈನಿಂಗ್ ಆಗ್ಯಾವ.
ಬಾ. ಎಲ್ಲದ ನಾರು? ಈಗ ಇಲ್ಲಿ ಅದ ನಾರು.
ಮಿಂಚಾಗ.
ಅಲ್ಲೇ ಅಲ್ಲಿಗ
ಅಲ್ಲ, ಎಂಟಿ ಎಟ್ಟು ಚೈನಿ ಆಗ್ಯಾನ, ಹೆಂಗು ನಮ್ಮ ಮಾವ ಅಯ್ಯಪ್ಪ ಸ್ವಾಮಿ ಆಗ್ಯಾನ, ನಾನೇ ಲೈನ್ ಹೊಡೆದ್ರ ಆತಂತ ಅವ ಅನ್ನಕತ್ತಾನ. ಹೋಯ್ ಹೋಯ್ ಅಂತಾನ ಹಂಗ.
ಮರಿ ನೋಡಿ ಹೆಂಗೆ ಜಿಗಿದ್ ಬರ್ತಾವ.
ಮರಿ ಬಂದ. ಬಾ ಬಾ
ಎತ್ಕೋಗ್ ದೀಪ ಒಂದು ಎತ್ಕೋ.
ಮತ್ತೆ ಬಲೆ ಅದನ್ನ ತಡಿ ಎತ್ಕೋತೀನಿ.
ಬಾ.
ಆರು ಕೊಡು, ಏನು ಮಾಡ್ತಾ ನೋಡು. ಯಾರನ್ನು ಒಂದು ತಂದಿಡು, ಏನು ಮಾಡ್ತಾ ನೋಡು.
ಅವು ಬಾಯ್ ಹಾಕ್ತಾವ, ನೀವ ಏನೂ ಮಾಡಲ್ಲ.
ನೋಡಮ್ ತಂದು ಒಂದು ರೀಲ್ಸ್ ಮಾಡಂಗೆ.
ಇದು ಒಂದ್ ರೀಲ್ಸ್ ಐತಲ್ಲ, ಕ್ಯಾ ಹಿಡ್ಕೊಂಡಕ್ಕ ಹಾಡ ಐತಲ್ಲ, ಅದು ಒಂದ್ ಹಾಡ ಐತಲ್ಲ.
ಅದೇ ರಾಮಾಚಾರಿ ಒಳಗಿಂದನ.
ಅಯ್ಯ ಅಲ್ಲ,
ಮತ್ತೆ ಎದ್ರಂದ
ಅದೇ ಅದೈತಲ್ಲ ಹಾಡ.
ಹೆಂಗ್ಯಾಕ ಮೂಗು ಹಿಗ್ಗಿಸಿ ಕಣ್ಣು ಮುಚ್ಚಿ ಯವ್ವ ನಿನ್ನ ಮಗನ ಗತೆ ನೋಡಗ, ಇವನು ಅವ್ರ ಅವನ ಗತೆ ಮೂಗು ಹಿಗ್ಸೋದು ಕಣ್ಣು ಮುಚ್ಚೋದು ಯಾಕಾಗ ಮಾಡ್ತಿರ್ಲಿ?
ಯಾರು ನೋಡಿಲ್ಲ, ಯಾವ್ದು ಎತ್ಕೊಂಡಿನಿ ನೋಡಿಲ್ಲಿ, ಇಲ್ಲ ಐತ್ ನಮ್ಮ ಪಾಪ.
ತಗೊಂಡ್ ನಡಿ ಬೆಂಗಳೂರ್ಕ.
ಅಯ್ಯಪ್ಪ.
ತಗೊಂಡ್ ನಡ್ರಿ ಬೆಂಗಳೂರಿಗೆ, ತಗೊಂಡ್ ನಡ್ರಿ, ತಗೊಂಡ್ ನಡ್ರಿ ಬೆಂಗಳೂರಿಗೆ, ತಗೊಂಡ್ ನಡ್ರಿ.
ನೋಡಿ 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 ಪಾಪ, ನೋಡಿ ಪಾಪ ಪಾಪ.
ಹಿಡಿಲೇ ಮಗನೇ ಅದನ್ನ.
ಹಿಡಿದನ.
ಹಿಡಿ ಅದನ್ನ. ಹಾಂ, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು ಅದಕ್ಕೆ, ಪಪ್ಪಿ ಕೊಡು.
ಹಿಡ್ಕೊ.
ಹಿಚ್ಚಿಗ್ತಾನ ನೋಡು ಅದಕ್ಕೆ ಕಿವಿ ಹಿಡ್ದು. ಅದಕ್ಕೊಂದ್ ಸ್ವಲ್ಪ ತುರ್ಸ್ನಂತಾನ.